ಈಗ ಅನಂತ್ ಸುಬ್ಬರಾವ್ ಅವರು ಒಂದೆರಡು ಮಾತಾಡಬೇಕು. ಅಲ್ಲಿ ಅಲ್ಲಿ
ಎಲ್ಲ ನಿಂತ್ಕೊಂಡು ಮಾತಾಡೋದು ತೀರಾ ಬಿದ್ದೋಗೋ ಸ್ಥಿತಿಗೆ ಬಂದರೆ ಎಣಿಸಿ ಅಷ್ಟೊತ್ತು ಮಾತಾಡೋದಿಲ್ಲ. ಸ್ನೇಹಿತರೆ, ಒಂದು ನಮಗೆ ಸಂತೋಷ ಏನಂದರೆ, ಸಮಾಜದ ಒಂದು ಅನ್ಯಾಯ ದೌರ್ಜನ್ಯ ಆದಾಗ ಪ್ರತಿಭಟನೆ ಮಾಡುವಂಥ ಧ್ವನಿ ಇನ್ನೂ ಉಳ್ಕೊಂಡಿದೆ ಅನ್ನೋದು. ನಿನ್ನೆ ರಾತ್ರಿ ಎಲ್ಲ ನಮಗೆ ಪೊಲೀಸ್ನವ್ರು ನಿದ್ದೆ ಬರಿಸ್ತಿಲ್ಲ. ಇದು ಮೊದಲನೇ ಬಾರಿಯಲ್ಲಿ ಆಗಿರೋದು, ಹಲವಾರು ಬಾರಿ ಆಗಿದೆ. ಕೆಲವು ವರ್ಷಗಳ ಹಿಂದೆ ಆನಂದ್ ಪಟ್ವರ್ಧನ್ ಎಲ್ಲ ಬಂದಿದ್ದರು. ಅವ್ರದ್ದು ಒಂದು ಫಿಲ್ಮ್ ತೋರಿಸೋರು, you know who are they. ಅದಕ್ಕೆ you certificate ಇರಲಿಲ್ವಂತೆ. ಏನು ಪೊಲೀಸ್ನವರು ರೂಟ್ ಮಾರ್ಚ್ ಮಾಡಿಬಿಟ್ರಲ್ಲಿ. ಅವ್ರು ಬಂದ ಶಬ್ದಕ್ಕೆ ನಮ್ಮ ನೆಲ ಎಲ್ಲ ತಗ್ಗಾಗ್ಬಿಡ್ತು. ಏನೋ ನಾವು ಮಾಡಬಾರ್ದು ಮಾಡಿದ್ದೀವಿ, ಎಲ್ಲರೂ ಪಾಯಿಂಟ್ ಬ್ಲ್ಯಾಂಕಲ್ಲೇ ಶೂಟ್ ಮಾಡ್ತಾರೆ ಅನ್ನೋ ಮಟ್ಟಕ್ಕೆ ಅವತ್ತು ಬಂದಿದ್ದರು. ಗೌರಿ ಬದುಕಿದ್ರು ಅವತ್ತು, ತಮಗೆಲ್ಲ ಜ್ಞಾಪಕ ಇರ್ಬೋದು. ಆಮೇಲೆ ಮಾತಾಡಿದ್ವಿ, ಕೂಲ್ ಮಾಡಿ, ಬ್ರದರ್ ಕಾಫಿ ಕುಡಿ ಅಂದ್ರೆ ಅವು ಕಾಫಿನೂ ಕುಡಿಲಿಲ್ಲ ಅವ. ಕೊನೆಗೆ DCP ಅವರು ಸೂಪರ್ವಿಷನ್ದಲ್ಲಿ 2 ದಿವಸ ಪ್ರೋಗ್ರಾಮ್ ಮಾಡಿದ್ವಿ ಇಲ್ಲಿ. ಯಾರೋ ಅವ್ರಿಗೂ ಕೊನೆಗಳಿಗೆಲ್ಲ ಅವ್ರಿಗೆ ಪರ್ಮಿಷನ್ ಕೊಡಲಿಲ್ಲ. ಆ್ಯಂಡ್ ಇತ್ತೀಚಿನ ಪ್ಯಾಲೆಸ್ಟೈನ್ನವರು, ಅರೆ ನಾನು ಹುಟ್ಟಿದಾರಭ್ಯದಿಂದ ಪ್ಯಾಲೆಸ್ಟೈನ್ ವಿಮೋಚನೆಗೆ ಸಪೋರ್ಟ್ ಮಾಡಬೇಕಂತ ಕೇಳಿದ್ವಿ, ಭಾಷಣ ಮಾಡಿದ್ವಿ. ಅಷ್ಟೊಂದು ಬಂದ್ಬಿಟ್ರಪ್ಪ ಪೊಲೀಸ್ನವರು, ನೀವು ಹೆಂಗೆ ಕೊಡ್ತೀರಾ? ಸೊ ನಿನ್ನೆ ಈಗ ಕಾರ್ಯಕ್ರಮ ಅವ್ರು ಹೆಂಗೆ ಫೋನ್ ಮಾಡಿದ್ರು ಅಂದರೆ ಏನೂ ಆಫ್ ಹೋಗ್ಬಿಡುತ್ತಿಲ್ಲ ಅಂತ. ನಾನು ಈ ಬಿಲ್ಡಿಂಗ್ ಇರುತ್ತಲ್ಲ ಅಂತ ಹೆದರ್ಕೊಂಡೇ ಬಂದೆ. ಅಲ್ಲ ಇಲ್ಲ, ಇಸಿ ಯಾಕೆ ಹೀಗಾಗ್ತಿದೆ, ಅಥವಾ ಏನು ಮಾಡಬಾರ್ದು, ಏನು ಮಾಡ್ತಿದ್ವಿ? ಡಿಫೆಮೇಟ್ರಿ ಮಾತಾಡಬಾರ್ದು. ಪೊಲೀಸ್ನವರಿಂದ ಡಿಫೆಮೇಷನ್ ಏನು, ಸೌಜನ್ಯ ಏನು ಅಂತ ನಾವು ಕಲಿಯೋ ಸ್ಥಿತಿಗೆ ಇನ್ನೂ ಬಂದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲ, ಅವ್ರ ಭಾಷೆ ಎಲ್ರಿಗೂ ಗೊತ್ತಿದೆ. ಇವತ್ತು ಇಂಥ ಒಂದು ಸಭೆ ನಡೆಸಬೇಕಾದ್ರೆ ಹೈಕೋರ್ಟ್ಗೆ ಹೋಗಿ ಪರ್ಮಿಷನ್ ತಗೋಬೇಕಾಯ್ತು ಅಂದರೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಅದು ಸಿದ್ದರಾಮಯ್ಯವ್ರು ನೀವೇನು ಮಾಡ್ತಾ ಇದ್ದೀರಾ? ಆ ಡಿಫಮೇಷನ್ ನನಗೆ ಗೊತ್ತಿಲ್ಲ, ಗೊತ್ತಿದ್ದನ್ನು ಹೇಳೋ ಅಭ್ಯಾಸ ನನಗೆ. ಆಫ್ಟರ್ ಆಲ್ ನಮ್ಮ ಜೈಲ್ಗೆ ಹಾಕಿದರೆ ಪಾಕಿಸ್ತಾನ ಜೈಲ್ಗೇನು ಹಾಕಲ್ಲ, ಇಲ್ಲಿ ಜೈಲ್ಗೆ ಎಲ್ಲೋ ಹಾಕ್ತಾರೆ, ಬೇಕಾದಷ್ಟು ನೋಡ್ಬಿಟ್ಟಿದ್ದೀವಿ ಜೈಲ್ಗಳನ್ನ. ಅದಲ್ಲ, that is not the point. The point is, ಒಂದು ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ, ಅದು ಸೌಜನ್ಯ ಅನ್ನೋ ಹೆಣ್ಮಗಳಿಗಾಗಿದೆ. ನಾನು ಕೂಡ ಒಂದು ವಿಡಿಯೋ ನೋಡಿದೆ ಕೆಲವು ದಿವಸ ಹಿಂದೆ. ಬಹುಶಃ ಹುಡುಗ ಅವನೆಲ್ಲೋ ಟಿವಿನಲ್ಲಿ ಇದ್ದಂತ ಕಾಣುತ್ತೆ ಮುಂಚೆ. TV that boy, ಹಾಂ, somewhere I have seen that boy, ಎಲ್ಲಿ ನನಗೆ ಗೊತ್ತಿಲ್ಲ. ಕಂಪ್ಲೀಟ್ ಫುಲ್ ನಾನು ನೋಡಿದೆ. ನೋಡಿ, ನನಗೂ ಕೂಡ ಒಂಥರ ಕರೆಂಟು ಶಾಕ್ ಆದಾಯಿತು. ಏನಪ್ಪ ಇಷ್ಟೊಂದು ಅನ್ಯಾಯ ಆಗ್ತಿದೆ? ಕೆಲವರು ಹೇಳ್ತಾರೆ ಇದೆಲ್ಲ ಮುಚ್ಚಿ ಆಗೋಗ್ಬಿಟ್ಟೆ ವಿಷಯ.
ಬಟ್ ನಮಗೂ ಗೊತ್ತಿದೆ, ಅವನು ಯಾವನ್ನ ಕರ್ಕೊಂಬಂದ್ರು ಅವನು ಖಂಡಿತ ಅವನು ಅಪರಾಧಿ ಅಲ್ಲ. ನಿರಪರಾಧಿಗಳು ಎಲ್ಲೋ, ಅಪರಾಧಿಗಳೆಲ್ಲೋ ಚೆನ್ನಾಗಿದ್ದಾರೆ, ದೇವರು ಚೆನ್ನಾಗಿಟ್ಟಿದ್ದಾನೆ ಅವ್ರನ್ನ. ಆದರೆ ಇವಾಗ ನಾವು ಅದು ಎಲ್ಲಿದೆ ಅಂತ ಪತ್ತೆ ಮಾಡಿ ಅಂತ ಹೇಳೋದಕ್ಕೆ ನಾವು ನಿಂತಿದ್ದೀವಪ್ಪ. ಅದರಲ್ಲಿ ಡಿಫೆಮೇಟ್ರಿ ಏನಿದೆ ನಮ್ಗೆ ಗೊತ್ತಾಗೋದಿಲ್ಲ. ಬಟ್ ಎನಿವೇ, ಇವತ್ತು ಈ ದೇಶದಲ್ಲಿ ಇಷ್ಟೊಂದು ಸಂವಿಧಾನ ಓದು, ಸಂವಿಧಾನ ಕೂತ್ಕೋ, ಸಂವಿಧಾನ ಬಗ್ಗೆ ಜಪ ಮಾಡಿದರೂ ಕೂಡ ಒಂದು ಶಾಂತಿಯುತವಾಗಿ AITUC office ಒಳಗಡೆ, ಇದು ನಮ್ಮ ಬಿಲ್ಡಿಂಗ್, ಇದು is not a public affair. ಅವ್ನು ಕೇಳ್ತಾನೆ ನನ್ನ ಪೊಲೀಸನ್ನು, ಪಬ್ಲಿಕ್ ಫಂಕ್ಷನ್ ಹೆಂಗೆ ಮಾಡ್ತೀರಾ, ಪಬ್ಲಿಕ್ ಆಫೀಸ್ ನಿಮ್ಮದು ಅಂತ. ನಮ್ಮ ಪಬ್ಲಿಕ್ ಆಫೀಸ್ ಅದು, is not a public office, this belongs to AITUC. AITUC has got the ownership over this building. So ಅಷ್ಟೊಂದು ಚೌಕಾಸಿ ಮಾಡಿದರು. ಅದರಿಂದ ಇವತ್ತು ಒಂದು ಪ್ರತಿಭಟನೆ ನ್ಯಾಯವಾಗಿದೆ, ಒಂದು ನ್ಯಾಯ ಸಿಕ್ಕಬೇಕು. ನ್ಯಾಯಕ್ಕೋಸ್ಕರ ಒಂದು ನಮಗೆ ಮತ್ತೊಮ್ಮೆ ಹೇಳೋಕೆ ಸಂತೋಷ ಆಗೋದೇನು ಅಂದರೆ, ಈ ಹೋರಾಟ ಮುಂದುವರಿಬೇಕಿದು, ಅಷ್ಟಕ್ಕೆ ತಣ್ಣಗಾಗಬಾರ್ದು. ಅದೇನೇ ಆಗಲಿ ನೋಡ್ಬಿಡೋಣ. ಈ ಹೋರಾಟನ I can't go to Bangladesh and do it, I can't go to Philippines and do it. ಮಾಡಲೇಬೇಕು, ಈ ದೇಶದಲ್ಲಿ ಮಾಡಬೇಕು, ಈ ರಾಜ್ಯದಲ್ಲೇ ಮಾಡಬೇಕು, ಹೋರಾಟ ಮುಂದುವರಿಬೇಕು. ಮುಖ್ಯವಾಗಿ ಇವತ್ತು ಕೋರ್ಟು ಇತ್ಯಾದಿಗಳಿಗೆ ಹೋಗಿ ಅಷ್ಟೇ ಎಲ್ಲ ವೆಕೇಟ್ ಮಾಡಿಸಿದಂಥ ವಿನಯ್ ಶ್ರೀನಿವಾಸ್ ಅವರಿಗೆ ಭಾಳ ಅಭಿನಂದನೆಗಳು. ಎಲ್ಲರೂ ಕೂಡ ಇದೇ ರೀತಿ ಒಗ್ಗಟ್ಟಾಗಿ ಮುಂದೆ ಹೋಗೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.